Prajasakshi ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ಪ್ರತೀಕ್ಷಾ ಕುಲಕರ್ಣಿ, ಬೆಂಗಳೂರು. ಶ್ರಾವಣ ಮಾಸದ ನಿಮಿತ್ತ ಶ್ರೀ ಕಾಡು ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಓಲೆಮಠದ ಪೂಜ್ಯರಾದ ಶ್ರೀ ಆನಂದ ದೇವರು ಮತ್ತು ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡರ್ ಆಧ್ಯಾತ್ಮಿಕ ಸಿದ್ಧಾಂತದ ಬಗ್ಗೆ ಮಾತನಾಡಿದ್ದು, ಕೇವಲ 50 ವಯಸ್ಸಾದ ಹಿರಿಯರು ಬಂದರೆ ಸಾಲದು, ಅವರ ಜೊತೆ ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಬಂದರೆ ಮಾತ್ರ ನಾವು ಹೇಳುವ ಆಧ್ಯಾತ್ಮಿಕ ಚಿಂತನೆ ಗೊತ್ತಾಗಿ ಒಳ್ಳೆಯ ಸಂಸ್ಕಾರ ಬಿಡುವುದರಲ್ಲಿ ಎರಡು ಮಾತಿಲ್ಲ ಎಂದು ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡರ್ ಅವರು ತಿಳಿಸಿದರು. ಆನಂದ ದೇವರು ಮಾತನಾಡಿ, ಸಾರಾಯಿ, ತಂಬಾಕು ಇಂಥವುಗಳನ್ನು ಯುವಕರು ಬಿಡಬೇಕು. ಆಸೆ ಇರುವುದಿಲ್ಲ. ಹಣದ ಬದಲಾಗಿ ನನ್ನನ್ನು ನಿಮ್ಮ ಮಗನಾಗಿ ನೋಡಿಕೊಂಡು ಓಲೆಮಠದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದಿ ನಾವು ನೀವೆಲ್ಲರೂ ಸೇರಿ ಯುವಕರು ದುಶ್ಚಟಗಳಿಗೆ ಬಲಿಯಾಗುವುದನ್ನು ತಪ್ಪಿಸೋಣ ಎಂದು ಮಾರ್ಮಿಕವಾಗಿ ನುಡಿದರು. ಶ್ರೀಮತಿ ದಾನಮ್ಮ ಪಂಚಕಟ್ಟಿ ಮಠ್ ಅವರು ಕೂಡ ವಚನಗಳೊಂದಿಗೆ ಪ್ರಾರಂಭ ಮಾಡಿ ಶ್ರೀ ಆಧ್ಯಾತ್ಮಿಕ ಚಿಂತನೆ ನಮ್ಮೆಲ್ಲರಲ್ಲಿ ಬೆಳೆಯಬೇಕೆಂದರು. ಈ ಕಾರ್ಯಕ್ರಮದಲ್ಲಿ ಭಜನೆ, ಸಂಗೀತ ಮತ್ತು ವಚನಗಳನ್ನು ಹಿಡಿದ ಕುಮಾರಿ ಸರಸ್ವತಿ ಸಬರದ, ತಬಲಾವಾದಕರಾಗಿ ಗೋಪಾಲ್ ತುಳಜಾಪುರ್ ಹಾಗೂ ಅರಳಿಕಟ್ಟಿ ಓಣಿಯ ಎಲ್ಲ ಹಿರಿಯರು, ಮಾತೆಯರು, ಮಕ್ಕಳು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿರ್ತೀವಿ. ನಾವೆಲ್ಲ ECG ಮಾಡಿಸ್ಕೊತೀವಿ. ECG ಮಾಡಿಸ್ಕೊಂಡಾಗ ಪ್ಲೇನ್ ಲೈನ್ ಅಂದ್ರೆ ಏನದ ಅಂತಾರೆ, ಆ ಮನುಷ್ಯ ಇಲ್ಲ ಅಂತದ. ಆ ECG ಮ್ಯಾಲ ಕೆಳಗ ಗೆರೆ ಇದ್ರ ನಾವಿನ್ನೂ ಬದುಕಿದೀವಿ ಅಂತದ. ಹಂಗ ಜೀವನ ಅಂತಂದಾಗ ನಮ್ಮ ಜೀವನದಲ್ಲೂ ಕೂಡ ಒಮ್ಮೆ ಸಾಕಷ್ಟು ಖುಷಿಯಿಂದ ಬರತಕ್ಕಂಥ ದಿವಸಗಳನ್ನು ನೋಡ್ತೀವಿ. ಕೆಲವೊಂದು ಸರ್ತಿ ಬಹಳಷ್ಟು ಕಷ್ಟದ ದಿವಸಗಳನ್ನು ನಾವು ಕಾಣ್ತೀವಿ. ಈ ಕಷ್ಟದ ದಿವಸಗಳು ಬಂದಾಗ ನಾವು ನಮ್ಮ ಮನಸ್ಸನ್ನ ಗಟ್ಟಿಯಾಗಿಟ್ಕೊಂಡು ಇದ್ದಂಥ ಕಷ್ಟಗಳನ್ನ ಎದುರಿಸುವಂತ ಶಕ್ತಿ ನಮಗೆ ಸಿಗಬೇಕಾದ್ರೆ ಅದು ಮತ್ತೆ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆಧ್ಯಾತ್ಮಿಕ ಚಿಂತನೆ ಮಾಡಿದ್ರೆ ಮಾತ್ರ ಸಿಗ್ತೈತಿ ಅಂತಕ್ಕಂಥದ್ದನ್ನ.
ಎಲ್ಲೋ ಸಂತಿಗಳಿಗೆ ಹೋದ್ರ ರೊಕ್ಕ ಕಳ್ಕೊಳ್ಳೋರು ಬಹಳ ಜನ ಅದಾರ, ಇನ್ನೆಲ್ಲೋ ಜಾತ್ರೆಗಳಿಗೆ ಹೋದ್ರ ತಮ್ಮನ್ ತಾವ ಕಳ್ಕೊಳ್ಳೋರು ಬಹಳ ಜನ ಅದಾರ. ಆದ್ರೆ ಈ ಆಧ್ಯಾತ್ಮ ಪ್ರವಚನದೊಳಗೆ ಬಂದು ನಾವೇನು ಕಳ್ಕೊಂಡ್ರಿ ಆಚಾರ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರೆ ಇಲ್ಲಿ ಬಂದು ನೀವೇನು ಕಳ್ಕೊಳ್ಳೋದಿಲ್ಲ. ಇಲ್ಲಿ ಬಂದು ನಿಮ್ಮನ್ನು ನೀವು ತಿಳ್ಕೊಳ್ಳೋದು ತೊಳ್ಕೊಳ್ಳೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನಿಮ್ಮನ್ನು ನೀವು ತಿಳ್ಕೊಳ್ಳೋದು ಆಧ್ಯಾತ್ಮದೊಳಗೆ ಆಳವಾಗಿ ಇಳಿದ್ರೆ ಇದೊಂದು ಅದ್ಭುತ ಆನಂದ ಸಾಗರ ಇದು. ಆಧ್ಯಾತ್ಮ ಅಂತಕ್ಕಂಥದ್ದು ಆನಂದ ಸಾಗರ. ಇದ್ರೊಳಗೆ ಯಾರು ಬಿದ್ದಾರಲ್ಲ ಅವರಟ್ಟು ಪರಮ ಸುಖಿನ ಯಾರು ಇಲ್ಲ. 12ನೇ ಶತಮಾನದೊಳಗೆ ಎಲ್ಲಾ ಬಸವಾದಿ ಪ್ರಮಥರು ಸಂಸಾರದೊಳಗಿದ್ರು. ಸಂಸಾರದೊಳಗೆ ಇದ್ಕೊಂಡ ಈ ಆಧ್ಯಾತ್ಮದೊಳಗೆ ಇಳ್ಕೊಂಡು.
ಆನಂದ ನಿಜ ಸುಖಿ ಆದ್ರೆ ಎಲ್ಲ ಶರಣರು ಸಹಿತ. ಈ ಆಧ್ಯಾತ್ಮ ಅಂತಕ್ಕಂಥದ್ದು ಅಂತ ಒಬ್ಬ ಮಗ ಬಹಳ ಕುಡಿತಿದ್ದ, ಬಹಳ ಕುಡಿತಿದ್ದ, ಕುಡಿತಿದ್ದ. ಅವ್ರ ಅಪ್ಪ ಬೈದ ಮಗನಿಗೆ, ಬರೇ ಕುಡಿತೀಯಲ್ಲೋ ಮಾರಾಯ, ಅದನ್ನ ಬಿಡ, ಅದ್ರಾಗ ಏನ್ ಅಂತದ್ ಏನೈತಿ ಕುಡಿದ್ರೊಳಗೆ, ಏನು ಸುಖ ಅದ? ನೀ ಕುಡಿದ್ರಿಂದ ನನಗ ನೆಮ್ಮದಿ ಇಲ್ಲ, ನಿಮ್ಮ ಅವ್ವಗ್ ನೆಮ್ಮದಿ ಇಲ್ಲ, ನಿಮ್ಮ ಅಕ್ಕ ತಂಗಿಯರಿಗೆ ನೆಮ್ಮದಿ ಇಲ್ಲ, ನೀ ಕಟ್ಕೊಂಡಿರ್ತಕ್ಕಂಥ ಹೆಂಡತಿಗೆ ನೆಮ್ಮದಿ ಇಲ್ಲ. ಆ ಎಲ್ಲದಕ್ಕಿಂತ ನಮ್ಮೆಲ್ಲರ ನೆಮ್ಮದಿಕ್ಕಿಂತ ನೀನು ಕುಡಿತನ ಜಾಸ್ತಿ ಐತೆ. ಅಂತದೇನೈತೆ ಅದ್ರಾಗ, ಕುಡಿದ್ ಬಿಡು ಅಂತ ತಿಳ್ಕೊಂಡು ಈ ಎಲ್ಲ ಕುಡಿಯುವ ಲೋಕ ಮೊದಲೇ ಬಹಳ ಅಪರೂಪ ಇತ್ತು ಕುಡಿಯೋದ್ರ ಲೋಕ. ಈಗ ಎಲ್ಲಿ ನೋಡಿದ್ರು ಬರೀ ಕುಡುಕರ ಕಾಣ. ನಮ್ಮ ಜಮಖಂಡಿಯಾಗ ಯಾರು ಇಲ್ಲ. ಜಮಖಂಡ್ಯಾಗ.